ಪರಿವೀಕ್ಷಣೆಗೆ ತೆರಳಿದ ಪರೇಡ್ ಕಮಾಂಡರ್ ಶ್ರೀ ವಿಠಲ್ ಆರ್ಯನ್ ಅವರ ನೇತೃತ್ವ ಹಾಗೆ.
ದೇಶಭಕ್ತಿ ಹಾಗೂ ರಾಷ್ಟ್ರ ಶಕ್ತಿಯ ಸಂಕೇತವಾಗಿರುವ ಭಾರತೀಯರ ಧೈರ್ಯ ಹಾಗೂ ಆತ್ಮಸ್ಥೈರ್ಯದ ತುಕಾರಾಮ್ ಲಾಂಬೋ.
ಮುಂದಿನ ತಂಡ ಹೋಮ್ ಗಾರ್ಡ್ಸ್ ತಂಡ, ಪ್ಲಾಟೂನ್ ಕಮಾಂಡರ್ ಶ್ರೀ ರಾಜಯ್ಯ ಅಮರಪ್ಪನ ಮಠ.
ಹಿಂಬದಿಯಲ್ಲಿ ಕೆ ಬೋರ್ಡ್ ಪ್ರೌಢಶಾಲೆ ಧಾರವಾಡ ಪ್ಲಾಟೂನ್ ಕಮಾಂಡರ್.
ಇಲಾಖೆ platoon commander Vithoba Dhavale, fire station officer.
ಹಿಂಬದಿಯಲ್ಲಿ ಸರ್ಕಾರಿ ಆದರ್ಶ ಕಮಾಂಡರ್ ಕುಮಾರ್ ಸಾಗರ್ ಜಂಕಿ.
ಹಿಂಬದಿಯಲ್ಲಿ ಬಾಸೆಲ್ ಮಿಷನ್ ಬಾಲಕಿಯರ ಪ್ರೌಢಶಾಲೆ ಪ್ಲಾಟೂನ್ ಕಮಾಂಡರ್ ಪ್ರತೀಕ್ಷಾ ಕಟ್ಟಿಮನಿ.
ಮುಂದಿನ ತಾಳ್ಬಡ್ಡಿ ಪ್ಲಾಟೂನ್ ಕಮಾಂಡರ್ ಕುಮಾರಿ ಸಿಂಚನಾ ಮಂಗಳಗಟ್ಟಿ.
ಹಿಂಬದಿಯಲ್ಲಿ
ಕುಮಾರ್ ಹರೀಶ್ ರಾಠೋಡ್.
ಈ ಎಲ್ಲಲ್ಲಿ ಸರ್ವರು ಐತಿಹಾಸಿಕ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದೇವೆ. ವಿಶ್ವದ ಮುಂದೆ ತಲೆ ಎತ್ತಿ.
ಅಚ್ಚುಕಟ್ಟಾಗಿ ಆಚರಿಸ ಆಚರಿಸಲ್ಪಡುವ ರಾಷ್ಟ್ರೀಯ ಹಬ್ಬಗಳು ಪ್ರತಿ ಮನೆ ಮನೆಯಲ್ಲಿಯೂ ಆರಾಧಿಸಿ ಆಚರಿಸುವಂತಾಗಲಿ. ಸರ್ವರಲ್ಲೂ ಸೌಹಾರ್ದತೆಯ ಹೊಸ ಸಕ್ಕೆ ಬೆಳೆದು ಚಿರಶಾಂತಿ ನೆಲೆಯೂರುವಂತಾಗಲಿ.
ಚಾಲಕರು ಕೆಎಸ್ ದೊಡ್ಮನಿಯವರ ಸಾರಥ್ಯದಲ್ಲಿ.
ಪೊಲೀಸ್ ತಂಡ platoon commander Shri Girish Chamburi R S I D R Dharwad ಅವರಿಂದ ಮುಖ್ಯ ಅತಿಥಿಗಳಿಗೆ ಗೌರವ ರಕ್ಷೆ ಸಮರ್ಪಣೆಯಾಗ್ತಾ ಇದೆ.
ಮುಂದಿನ ತಂಡ ಪೊಲೀಸ್ ಆಯುಕ್ತರು ಹುಬ್ಬಳ್ಳಿ ಧಾರವಾಡರವರ ಮಹಿಳಾ ಪೊಲೀಸ್ ತಂಡ, ಪ್ಲಾಟೂನ್ ಕಮಾಂಡರ್ ಸ್ವಾತಿ ಮುರಾರಿ ಪಿಎಸ್ಐ ಪೂರ್ವ ಸಂಚಾರ ಠಾಣೆ ಹುಬ್ಬಳ್ಳಿ ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ಸಮರ್ಪಣೆ ಆಗ್ತಾ ಇದೆ.
ಮುಂದಿನ ತಂಡ ಹೋಂಗಾರ್ಡ್ಸ್ ತಂಡ ಪ್ಲಾಟೂನ್ ಕಮಾಂಡರ್ ಶ್ರೀ ರಾಜಯ್ಯ ಅಮರಪ್ಪನವರ ಮಠ ಅವರಿಂದ ಮುಖ್ಯ ಅತಿಥಿಗಳಿಗೆ ಗೌರವ ರಕ್ಷೆ ಸಮರ್ಪಣೆ ಆಗ್ತಾ ಇದೆ.
ಮುಂದಿನ ತಂಡ ಮುಂದಿನ ತಂಡ senior N C C K C D science college Dharwad, platoon commander Sagar Jamgi ನೇತೃತ್ವದ ತಂಡ, ಕೆಇ ಬೋರ್ಡ್ ಪ್ರೌಢಶಾಲೆ ಧಾರವಾಡ ಮಂಗಳಗಟ್ಟಿ ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ.
ಸಮರ್ಪಣೆ ಆಗ್ತಾ ಇದೆ. ತಂಡ ಎನ್ಎ ಮುತ್ತಣ್ಣ ಸ್ಮಾರಕ ಪೊಲೀಸ್ ಮಕ್ಕಳ ವಸತಿ ಶಾಲೆ ಪ್ಲಾಟೂನ್ ಕಮಾಂಡರ್ ಕುಮಾರ್ ಹರೀಶ್ ರಾಠೋಡ್ ನೇತೃತ್ವದ ತಂಡದಿಂದ ಮುಖ್ಯ ಅತಿಥಿಗಳಿಗೆ ಗೌರವ ರಕ್ಷೆ ಸಮರ್ಪಣೆ ಆಗ್ತಾ ಇದೆ. ಕೆಎಲ್ಕೆ ಬಾಲಕಿಯರ ಪ್ರೌಢಶಾಲೆ ಧಾರವಾಡ ಪ್ಲಾಟೂನ್ ಕಮಾಂಡರ್ ಕುಮಾರಿ ರೇಣುಕಾ ಎಂ ನೇತೃತ್ವದ ತಂಡದವರಿಂದ ಮುಖ್ಯ ಅತಿಥಿಗಳ
ನೇತೃತ್ವದ ತಂಡದವರಿಂದ ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ರಕ್ಷೆ ಸಮರ್ಪಣೆ ಆಗ್ತಾ ಇದೆ.
ಮುಂದಿನ ತಂಡ ಸಮಾಜ ಕಲ್ಯಾಣ ಇಲಾಖೆಯ ಮುರಾರ್ಜಿ ದೇಸಾಯಿ ವಸತಿ ಶಾಲೆ ತಿಮ್ಮಾಪುರ್ ಪ್ಲಾಟೂನ್ ಕಮಾಂಡರ್ ಕುಮಾರಿ ಸುಷ್ಮಾ ರಾಠೋಡ್ ಅವರಿಂದ ಮುಖ್ಯ ಅತಿಥಿ.
ಸ್ವಚ್ಛ ಭಾರತ ಅಭಿಯಾನದ ಮುಂಚೂಣಿ ಸೈನಿಕರಾಗಿ ದೇಶದ ಹಿತ ಕಾಯುವ.
ಜೋರಾದ ಚಪ್ಪಾಳೆ ಬರಲಿ.
ಸುಗಮ ಆಡಳಿತ ನಡೆಸಲು.
ಯಾವುದೇ ವ್ಯವಸ್ಥೆ ಇರಲಿಲ್ಲ. ಆದುದರಿಂದ ಸೂಕ್ತ ಆಡಳಿತಕ್ಕಾಗಿ ಸಂವಿಧಾನವನ್ನು ರಚಿಸಲು ಕರಡು ಸಂವಿಧಾನ ರಚನಾ ಸಮಿತಿಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ರಚಿಸಲಾಯಿತು. ಈ ಸಮಿತಿಯ ನೀಡಿದ ವರದಿಯನ್ನು ನಮಗೆ ನಾವೇ ಅಂಗೀಕರಿಸಿ, ಅಧಿನಿಯಮಿಸಿ, ಅರ್ಪಿಸಿಕೊಂಡು ಹತ್ತೊಂಬತ್ತು ನೂರ ಐವತ್ತರ ಜನವರಿ ಇಪ್ಪತ್ತಾರರಿಂದ ಜಾರಿಗೊಳಿಸಲಾಗಿದೆ. ಭಾರತದ ಸಂವಿಧಾನವು ಜಗತ್ತಿನಲ್ಲಿ ಅತಿ ದೊಡ್ಡ ಲಿಖಿತ ಸಂವಿಧಾನವಾಗಿದ್ದು, ಜನರಿಂದ, ಜನರಿಗಾಗಿ, ಜನರಿಗೋಸ್ಕರ ಇರುವ ಆಡಳಿತ. ಇಲ್ಲಿ ಪ್ರಜೆಯೇ ಪ್ರಭಾ ಪ್ರಜೆಯೇ ಪ್ರಭುತ್ವ ಪ್ರಭುವಾಗಿರುತ್ತಾನೆ. ದೇಶದ ಎಲ್ಲ ಪ್ರಜೆಗಳಿಗೂ ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯ ನ್ಯಾಯವನ್ನು ದೊರಕಿಸುವುದೇ ಸಂವಿಧಾನದ ಗುರಿಯಾಗಿದೆ. ಬಂಧುಗಳೇ, ಈ ದಿನ ನಮಗೆ ಅತ್ಯಂತ ಪವಿತ್ರ ದಿನವಾಗಿದೆ. ಕಾರಣ, ಭಾರತದ ಸಂವಿಧಾನವು ದೇಶದ ಪ್ರತಿಯೊಬ್ಬ ನಾಗರಿಕರಿಗೂ ಮೂಲಭೂತ ಹಕ್ಕುಗಳನ್ನು ಒದಗಿಸಿದೆ. ಸಂವಿಧಾನವನ್ನು ಪಾಲಿಸುವುದು ಮತ್ತು ಅದರ ಆಶಯಗಳನ್ನು ಗೌರವಿಸುವುದು, ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಯನ್ನು ಗೌರವಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಸಮಾನತೆಯ ರಥವನ್ನು ಇಲ್ಲಿವರೆಗೆ ಎಳೆದುಕೊಂಡು ಬಂದಿದ್ದೇನೆ. ಸಾಧ್ಯವಾದರೆ ಈ ಈ ರಥವನ್ನು ಒಂದಿಂಚಾದರೂ ಮುಂದಕ್ಕೆ ತಳ್ಳಿ, ಆದರೆ ಯಾವುದೇ ಕಾರಣಕ್ಕೆ ಹಿಂದಕ್ಕೆ ತಳ್ಳಬೇಡಿ ಎಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೇಳಿರುವ And democratic democratic values of the ಸಂದರ್ಭದಲ್ಲಿ ಕೊನೆಯದಾಗಿ ಬಹಳ ಯುವಕರಿದ್ದೀರಿ. ಇವತ್ತು ನಿಮ್ಮ ಬುದ್ಧಿ, your brain and body are the peak. ಈ ದೇಶದ ಆಸ್ತಿಯಾಗಿ ನೀವು ಅದನ್ನು ಕಾಪಾಡಬೇಕು. ನೀವು ಗಟ್ಟಿಯಾಗಿದ್ದು, ನೀವು ಹೆಲ್ದಿಯಾಗಿದ್ದು, ಯಾವುದೇ ಕಾರಣಕ್ಕೆ stay away, no stay stay away from drugs. ವಿಶೇಷವಾಗಿ ಈ ದೇಶದಲ್ಲಿ ಈ ಸಂದರ್ಭದಲ್ಲಿ ಕೊನೆಯದಾಗಿ ಈ ದೇಶವನ್ನು ಕಟ್ಟಬೇಕಾಗಿದ್ರೆ ನಿಮ್ಮ ನಿಮ್ಮಂತ ಯುವಕರು ಇವತ್ತು ಈ ಜವಾಬ್ದಾರಿಯನ್ನು ವಹಿಸಿಕೊಂಡು ಈ ಸಮಾಜ, ಈ ರಾಷ್ಟ್ರ, ಈ ರಾಷ್ಟ್ರ.